ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವ್ಯಕ್ತಿ ಬಹುಶಃ ಈ ಹೆಸರು ನಿಮಗೆ ಈಗಾಗಲೇ ಗೊತ್ತಿರಬಹುದು, ಮೈಥಿಲಿ ಠಾಕೂರ್. ಈ ಹೆಸರು ಕೇಳಿದ ತಕ್ಷಣ ನಿಮ್ಮ ಮನಸ್ಸಿಗೆ ಏನ್ ಬರುತ್ತೆ? ಹಾರ್ಮೋನಿಯಂ ಮುಂದೆ ಕುಳಿತು ತನ್ನ ಇಬ್ಬರು ಮುದ್ದಾದ ತಮ್ಮಂದಿರ ಜೊತೆ ಸುಂದರವಾದ ಭಕ್ತಿಗೀತೆ, ಜಾನಪದ ಗೀತೆಗಳನ್ನ ಹಾಡುವ ಹುಡುಗಿ ಅಲ್ವಾ? ಕೋಟ್ಯಾಂತರ ಜನರ ಮನಸ್ಸು ಗೆದ್ದ ಇಂಟರ್ನೆಟ್ ಸೆನ್ಸೇಷನ್ ಇವರು. ಆದ್ರೆ ನಾನು ನಿಮಗೆ ಒಂದು ವಿಷಯವನ್ನ ಹೇಳಿದ್ರೆ ನೀವು ನಂಬೋಕ್ಕಾಗಲ್ಲ. ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬಿಹಾರ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ದಿನ ಎಲ್ಲರ ಕಣ್ಣು ಆಲಿನಗರ್ ಕ್ಷೇತ್ರದ ಮೇಲೆ ಬಿತ್ತು. ಅಲ್ಲಿ ಕೇವಲ ಇಪ್ಪತ್ತೈದು ವರ್ಷದ ಯುವತಿ ಮೈಥಿಲಿ ಠಾಕೂರ್ ಒಬ್ಬ ಹಿರಿಯ ಘಟಾನುಘಟಿ ರಾಜಕಾರಣಿಯನ್ನ ಸೋಲಿಸಿ ಇತಿಹಾಸವನ್ನ ಸೃಷ್ಟಿಸಿದ್ದಾಳೆ. ಹೌದು, ಈ ಮೂಲಕ ಮೈಥಿಲಿ ಠಾಕೂರ್ ಬಿಹಾರದ ಇತಿಹಾಸದಲ್ಲೇ ಅತಿ ಕಿರಿಯ ವಯಸ್ಸಿನ MLA ಆಗ್ತಾರೆ. ಅಷ್ಟೇಲ್ಲ, ಇಡೀ ಭಾರತದ ಇತಿಹಾಸದಲ್ಲೇ ಅತಿ ಕಿರಿಯ MLA ಅನ್ನೋ ನಲವತ್ತೈದು ವರ್ಷಗಳ ಹಳೆಯ ರೆಕಾರ್ಡ್ ಅನ್ನ ಮುರಿದಿದ್ದಾರೆ. ಒಬ್ಬಳು ಗಾಯಕಿ, ಒಬ್ಬಳು ಡಿಜಿಟಲ್ ಸ್ಟಾರ್. ಇದಕ್ಕಿದಂತೆ ರಾಜಕೀಯಕ್ಕೆ ಬಂದು ಮೊದಲ ಚುನಾವಣೆಯಲ್ಲೇ ಗೆದ್ದು ಇತಿಹಾಸವನ್ನ ಸೃಷ್ಟಿಸಿದ್ದಾದ್ರೂ ಹೇಗೆ? ಇದು ಎರಡು ಮೈಥಿಲಿಗಳ ಕತೆ. ಒಬ್ಬಳು ಕಲಾವಿದೆ, ಇನ್ನೊಬ್ಳು ರಾಜಕಾರಣಿ. ಈ ಸಂಗೀತದ ಪಯಣ ವಿಧಾನಸಭೆಯ ಮೆಟ್ಟಿಲನ್ನ ತಲುಪಿದ್ದಾದ್ರೂ ಹೇಗೆ? ಬನ್ನಿ, ಈ ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದು ಜುಲೈ ಇಪ್ಪತ್ತೈದು ಎರಡ್ ಸಾವಿರನೇ ಇಸ್ವಿಯಲ್ಲಿ ಬಿಹಾರದ ಮಧುಬನಿ ಜಿಲ್ಲೆಯ ಬೆನಿಪಟ್ಟಿ ಅನ್ನೋ ಒಂದು ಪುಟ್ಟ ಊರು. ತಂದೆ ರಮೇಶ್ ಠಾಕೂರ್ ಸ್ವತಃ ಒಬ್ಬ ಸಂಗೀತಗಾರ ಮತ್ತು ಸಂಗೀತ ಗುರು ಕೂಡ ಹೌದು. ಇನ್ನು ತಾಯಿ ಭಾರತಿ ಠಾಕೂರ್. ಮೈಥಿಲಿಗೆ ಈ ಹೆಸರು ಬರಲು ಎರಡು ಕಾರಣ ಇದೆ. ಒಂದು, ಅವರು ಹುಟ್ಟಿದ ಮಿಥಿಲಾಂಚಲ ಪ್ರದೇಶ. ಇನ್ನೊಂದು, ಸೀತಾಮಾತೆಯ ಇನ್ನೊಂದು ಹೆಸರು ಮೈಥಿಲಿ. ಮನೆಯಲ್ಲೇ ಸಂಗೀತದ ವಾತಾವರಣ, ತಂದೆಗೆ ಮೊದಲ ಗುರು. ನಾಲ್ಕನೇ ವಯಸ್ಸಿಗೆ ಸಂಗೀತ ಕಲಿಯಲು ಶುರು ಮಾಡಿದ ಮೈಥಿಲಿ ಹಾರ್ಮೋನಿಯಂ, ತಬಲಾ ಎಲ್ಲದರಲ್ಲೂ ಪರಿಣಿತಿಯನ್ನ ಪಡೆದಿದ್ರು. ಇವರ ಜೊತೆ ಸೇರಿದವರು ಇಬ್ಬರು ತಮ್ಮಂದಿರು. ರಿಷಬ್ ಠಾಕೂರ್ ತಬಲಾ ವಾದಕ ಮತ್ತು ಅಯಾಚಿ ಠಾಕೂರ್ ಹಾಡನ್ನ ಹೇಳ್ತಾ ಇದ್ರು. ಈ ಮೂವರ ಪಡೆ ಬರೀ ಒಂದು ಕುಟುಂಬವಾಗಿರ್ಲಿಲ್ಲ, ಅದೊಂದು ಸಂಪೂರ್ಣ ಮ್ಯೂಸಿಕಲ್ ಯೂನಿಟ್ ಆಗಿತ್ತು. ಆದ್ರೆ ತಂದೆ ರಮೇಶ್ ಠಾಕೂರ್ಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಿತ್ತು, ತನ್ನ ಮಗಳ ಪ್ರತಿಭೆ ಈ ಸಣ್ಣ ಊರಿಗೆ ಸೀಮಿತವಾಗಬಾರದು. ಇದಕ್ಕಾಗಿ ಅವರು ಒಂದು ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಳ್ತಾರೆ. ತನ್ನಲ್ಲಿದ್ದ ಎಲ್ಲವನ್ನ, ತನ್ನ ಸ್ವಂತ ಕರಿಯರನ್ನ ಪಣಕ್ಕಿಟ್ಟು ಇಡೀ ಕುಟುಂಬವನ್ನ ಕಟ್ಟಿಕೊಂಡು ರಾಷ್ಟ್ರದ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗ್ತಾರೆ. ದೆಹಲಿಯ ಜೀವನ ಅಂದ್ಕೊಂಡಷ್ಟು ಸುಲಭವಾಗಿರಲಿಲ್ಲ. ಹೋರಾಟದ ದಿನಗಳು ಶುರುವಾಗ್ತವೆ. ಒಂದು ಇಂಟರ್ವ್ಯೂನಲ್ಲಿ ಅವರ ತಾಯಿ ಹೇಳಿದ ಪ್ರಕಾರ, ದೆಹಲಿಗೆ ಬಂದ ಹೊಸದ್ರಲ್ಲಿ ಅವರು ಬರೋಬ್ಬರಿ ಹದಿನೇಳು ಮನೆಗಳನ್ನ ಬದಲಾಯಿಸಿದ್ರಂತೆ. ಯಾಕೊತ್ತಾ? ಇವರ ಸಂಗೀತದ ಅಭ್ಯಾಸ ಅಂದ್ರೆ ರಿಯಾಜ್ ಮಾಡೋ ಶಬ್ದ ಪಕ್ಕದ ಮನೆಯವರಿಗೆ ಡಿಸ್ಟರ್ಬ್ ಆಗ್ತಿತ್ತಂತೆ. ಸಂಗೀತಕ್ಕಾಗಿಯೇ ಇಡೀ ಕುಟುಂಬ ಇಷ್ಟೊಂದು ಕಷ್ಟಪಡಬೇಕಾಯ್ತು. ತಂದೆ ಚಿಕ್ಕ ಪುಟ್ಟ ಸ್ಕೂಲ್ಗಳಲ್ಲಿ ಸಂಗೀತವನ್ನ ಹೇಳ್ಕೊಟ್ಟು ಟ್ಯೂಷನ್ ಮಾಡಿ ಸಂಸಾರವನ್ನ ನಡೆಸ್ತಾ ಇದ್ರು.
ಮೈಥಿಲಿ ಟಿವಿ ರಿಯಾಲಿಟಿ ಶೋಗಳ ಕಡೆ ಮುಖವನ್ನ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಸರಿಗಮಪ ಲಿಟಲ್ ಚಾಂಪ್ಸ್ ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯನ್ ಐಡಲ್ ಜೂನಿಯರ್. ಆದ್ರೆ ಪದೇ ಪದೇ ರಿಜೆಕ್ಷನ್, ನಿರಾಸೆ. ಆದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ದೊಡ್ಡ ಬ್ರೇಕ್ ಸಿಕ್ತು. ರೈಸಿಂಗ್ ಸ್ಟಾರ್ ರಿಯಾಲಿಟಿ ಶೋ. ಇದು ಲೈವ್ ವೋಟಿಂಗ್ ಶೋ ಆಗಿತ್ತು. ಅಂದ್ರೆ ಜನರೇ ನೇರವಾಗಿ ವೋಟ್ ಮಾಡಿ ಗೆಲ್ಲಿಸಬೇಕು. ಇಲ್ಲಿ ಮೈಥಿಲಿ ಹಾಡಿದ ಓಂ ನಮಃ ಶಿವಾಯ ಅನ್ನೋ ಹಾಡು ಇಡೀ ದೇಶವನ್ನೇ ಒಂದು ಕ್ಷಣ ಸ್ತಬ್ಧಗೊಳಿಸಿತ್ತು. ತಮ್ಮ ಅದ್ಭುತ ಗಾಯನದಿಂದ ಫೈನಲ್ ಅನ್ನ ತಲುಪಿದ್ರು. ಆದ್ರೆ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಫೈನಲ್ನಲ್ಲಿ ಮೈಥಿಲಿ ಸೋಲ್ತಾರೆ. ಎಷ್ಟು ವೋಟ್ಗಳಿಂದ ಗೊತ್ತಾ? ಕೇವಲ ಎರಡೇ ಎರಡು ವೋಟ್ಗಳ ಅಂತರದಿಂದ. ಇದು ದೊಡ್ಡ ನಿರಾಸೆ ಕ್ಷಣ. ಆದ್ರೆ ಈ ಸೋಲೆ ಮೈಥಿಲಿ ಜೀವನದ ಅತಿದೊಡ್ಡ ಗೆಲುವಿನ ಬುನಾದಿಯಾಯಿತು. ಹೇಗಂತೀರಾ? ರನ್ನರ್ ಅಪ್ ಆದ ಕಾರಣ ಮೈಥಿಲಿ ಯಾವುದೇ ದೊಡ್ಡ ಕಂಪನಿಯ ಜೊತೆ ಕಾಂಟ್ರಾಕ್ಟ್ಗೆ ಸಹಿ ಹಾಕಬೇಕಾಗಿರ್ಲಿಲ್ಲ. ಅವರು ಈಗ ಫ್ರೀ ಏಜೆಂಟ್. ಅವರಿಗೆ ಸಿಕ್ಕಾಪಟ್ಟೆ ಜನರ ಸಹಾನುಭೂತಿ ಸಿಕ್ಕಿತ್ತು. ಅಸಲಿ ಆಟ ಶುರುವಾಗಿದ್ದೇ ಇಲ್ಲಿಂದ. ಮೈಥಿಲಿ ಮತ್ತು ಅವರ ತಂದೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಬಾಲಿವುಡ್ನ ಅವಕಾಶಗಳಿಗಾಗಿ ಕಾಯೋದು ಬೇಡ, ನೇರವಾಗಿ ಜನರ ಬಳಿಗೆ ಹೋಗೋಣ. ತಮ್ಮ ಮನೆಯ ಲಿವಿಂಗ್ ರೂಮ್ ಅನ್ನೇ ಸ್ಟುಡಿಯೋ ಮಾಡಿಕೊಂಡು ಯೂಟ್ಯೂಬ್ ಮತ್ತು ಫೇಸ್ಬುಕ್ ಅನ್ನೇ ತಮ್ಮ ವೇದಿಕೆಯನ್ನಾಗಿ ಮಾಡಿಕೊಂಡ್ರು. ಮೈಥಿಲಿ ಹಾಡನ್ನ ಹಾಡಿದ್ರೆ ರಿಷಬ್ ತಬಲವನ್ನ ಬಾರಿಸ್ತಾ ಇದ್ರು, ಅಯಾಚಿ ತಾಳವನ್ನ ಹಾಕ್ತಾ ಇದ್ರು. ಈ ಮೂವರ ಜುಗಲ್ಬಂದಿ ಶುರುವಾಗುತ್ತೆ. ಜಾನಪದ ಗೀತೆಗಳು, ಭಕ್ತಿ ಗೀತೆಗಳು, ರಾಮಚರಿತ ಮಾನಸ, ಹೀಗೆ ಇವರು ಹಾಡಿದ್ದೆಲ್ಲ ವೈರಲ್ ಆಗ್ತಿತ್ತು. ಬಾಲಿವುಡ್ನ ದೊಡ್ಡ ದೊಡ್ಡ ಆಫೀಸ್ಗಳಿಂದ ಕರೆಗಳು ಬಂದರೂ ಮೈಥಿಲಿ ಆ ದಾರಿಯನ್ನ ತುಳಿಲೇ ಇಲ್ಲ. ಅವರು ತಮ್ಮ ಸಾಂಪ್ರದಾಯಿಕ ಮತ್ತು ಪವಿತ್ರ ಇಮೇಜನ್ನ ಗಟ್ಟಿಯಾಗಿ ಉಳಿಸ್ಕೊಂಡ್ರು. ಇದೇ ಅವರ ಅತಿದೊಡ್ಡ ಬ್ರ್ಯಾಂಡ್ ಆಗುತ್ತೆ. ಕೋಟ್ಯಾಂತರ ಫಾಲೋವರ್ಸ್, ಕೋಟ್ಯಾಂತರ ವ್ಯೂಸ್, ಹಣದ ಹೊಳೆಗೆ ಹರಿಯುತ್ತೆ. ಈಗ ಬರೋಣ ಅಸಲಿ ವಿಷಯಕ್ಕೆ. ಮೈಥಿಲಿ ಠಾಕೂರ್ ಅವರ ಆಸ್ತಿ ಮತ್ತು ಆದಾಯ ಎಷ್ಟು? ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಗೆ ನಿಂತಾಗ ಅವರು ಸಲ್ಲಿಸಿದ್ದ ಅಫಿಡವಿಟ್ನ ಪ್ರಕಾರ ನೀವು ಕೇಳಿದ್ರೆ ಶಾಕ್ ಆಗಬಹುದು. ಇಪ್ಪತ್ತೈದನೇ ವಯಸ್ಸಿಗೆ ಮೈಥಿಲಿ ಠಾಕೂರ್ ಘೋಷಿಸಿದ ಒಟ್ಟು ಆಸ್ತಿ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅವರ ಆದಾಯ ಇಪ್ಪತ್ತೆಂಟು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಇತ್ತು. ಸ್ನೇಹಿತರೆ, ಇದು ಅವರ ಕುಟುಂಬದ ಶಿಸ್ತು ಮತ್ತು ಕಷ್ಟಪಟ್ಟು ದುಡಿದ ಹಣಕ್ಕೆ ಇರುವ ಬೆಲೆಯನ್ನ ತೋರಿಸ್ತಾ ಇದೆ. ಅವರ ಹೂಡಿಕೆ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ದೆಹಲಿಯಲ್ಲಿ ಒಂದೂವರೆ ಕೋಟಿ ಮೌಲ್ಯದ ಫ್ಲಾಟ್ ಇದೆ. ಐವತ್ತೆರಡು ಲಕ್ಷ ಮೌಲ್ಯದ ಚಿನ್ನ ಮತ್ತು ಒಂದು ಪಾಯಿಂಟ್ ಮೂರು ಕೋಟಿ ರೂಪಾಯಿಯನ್ನ ಕುರಿ ಫಾರ್ಮ್ನಲ್ಲಿ ಹೂಡಿಕೆಯನ್ನ ಮಾಡಿದ್ದಾರೆ. ಈ ಡಿಜಿಟಲ್ ಸಾಮ್ರಾಜ್ಯ ಅವರನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡಿತ್ತು. ಆದ್ರೆ ತೆರೆಮರೆಯಲ್ಲಿ ಬೇರೆಗೆ ಒಂದು ಆಟ ನಡೀತಾಗಿತ್ತು. ಮೈಥಿಲಿಯ ರಾಜಕೀಯ ಎಂಟ್ರಿ ಇದ್ದಕ್ಕಿದ್ದಂತೆ ಆಗಿದ್ದಲ್ಲ ಸ್ನೇಹಿತರೆ. ಇದು ಐದು ವರ್ಷಗಳ ಕಾಲ ನಡೆದ ಒಂದು ವ್ಯವಸ್ಥಿತ ತಯಾರಿ ಅಂತಾನೆ ಹೇಳಬಹುದು. ಅವರ ಪ್ರಶಸ್ತಿಗಳ ಲಿಸ್ಟ್ ಅನ್ನ ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣಾ ಆಯೋಗ ಮೈಥಿಲಿ ಮತ್ತು ಅವರ ಸಹೋದರರನ್ನ ಅವರ ತವರು ಜಿಲ್ಲೆ ಮಧುಬನಿಯ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನಾಗಿ ನೇಮಿಸುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಂಗೀತ ನಾಟಕ ಅಕಾಡೆಮಿಯಿಂದ ಪ್ರತಿಷ್ಠಿತ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ಲಭಿಸುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಚುನಾವಣಾ ಆಯೋಗ ಅವರನ್ನ ಇಡೀ ಬಿಹಾರ ರಾಜ್ಯದ ಸ್ಟೇಟ್ ಐಕಾನ್ ಆಗಿ ಮಾಡುತ್ತೆ. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿದೊಡ್ಡ ತಿರುವು. ಪ್ರಧಾನಿ ನರೇಂದ್ರ ಮೋದಿ ಅವರೇ ಮೈಥಿಲಿಗೆ ವರ್ಷದ ಸಾಂಸ್ಕೃತಿಕ ರಾಯಭಾರಿ ಪ್ರಶಸ್ತಿಯನ್ನ ನೀಡ್ತಾರೆ. ಇದೇ ನೋಡಿ, ಇದು ರಾಜಕೀಯದ ಅಧಿಕೃತ ಲಾಂಚ್. ಒಬ್ಬ ಡಿಜಿಟಲ್ ಸ್ಟಾರ್ಗೆ ದೇಶದ ಪ್ರಧಾನಿಗೆ ಪ್ರಶಸ್ತಿ ಕೊಟ್ಟು ಗೌರವಿಸಿದಾಗ ಅವರ ಮುಂದಿನ ದಾರಿ ಸ್ಪಷ್ಟವಾಗಿತ್ತು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೈಥಿಲಿ ಠಾಕೂರ್ ಅಧಿಕೃತವಾಗಿ ಬಿಜೆಪಿಗೆ ಸೇರ್ತಾರೆ. ಅಕ್ಟೋಬರ್ನಲ್ಲಿ ಪಕ್ಷ ಅವರನ್ನ ದರ್ಭಂಗ ಜಿಲ್ಲೆಯ ಅಲಿನಗರ್ ಕ್ಷೇತ್ರಕ್ಕೆ ಅಭ್ಯರ್ಥಿ ಅಂತ ಘೋಷಣೆ ಮಾಡುತ್ತೆ. ಆದ್ರೆ ಅಲ್ಲೇ ಒಂದು ದೊಡ್ಡ ಟ್ವಿಸ್ಟ್ ಕೂಡ ಇತ್ತು. ಬಿಜೆಪಿಯ ಹಾಲಿ ಶಾಸಕರಿಗೆ ಟಿಕೆಟ್ ಅನ್ನ ನಿರಾಕರಿಸಿ ಈ ಹೊರಗಿನ ಇಪ್ಪತ್ತೈದು ವರ್ಷದ ಹುಡುಗಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರೇ ಸಿಟ್ಟಿಗೆದ್ದಿದ್ರು. ಮೈಥಿಲಿ ಗೋ ಬ್ಯಾಕ್ ಅಂತ ಪ್ರತಿಭಟನೆಗಳೂ ಸಹ ಶುರುವಾಗಿದ್ವು. ಈ ನಡುವೆ ಮೈಥಿಲಿ ಎರಡು ದೊಡ್ಡ ವಿವಾದಗಳಲ್ಲಿ ಸಿಲುಕಾಕೊಂಡಿದ್ರು. ಮೊದಲನೇದು ಪಾಗ್ ವಿವಾದ. ಮಿಥಿಲಾ ಸಂಸ್ಕೃತಿಯಲ್ಲಿ ಪವಿತ್ರ ಅಂತ ಪರಿಗಣಿಸಲಾಗುವ ಪಾಗ್ ಅದೊಂದು ರೀತಿಯ ಪೇಟ. ಅದರಲ್ಲಿ ಮಕಾರವನ್ನ ಇಟ್ಕೊಂಡು ತಿನ್ನುವ ವಿಡಿಯೋ ವೈರಲ್ ಆಗಿತ್ತು. ಸಂಸ್ಕೃತಿಗೆ ಅವಮಾನ ಮಾಡಿದ್ರು ಅಂತ ದೊಡ್ಡ ಟೀಕೆ ವ್ಯಕ್ತವಾಗಿತ್ತು. ಇನ್ನು ಇವರ ಮೇಲಿದ್ದ ಎರಡನೇ ವಿವಾದ ಅಂದ್ರೆ ಸೀತಾನಗರ್ ವಿವಾದ. ಪ್ರಚಾರದ ವೇಳೆ ನಾನು ಗೆದ್ರೆ ಆಲಿನಗರ್ ಹೆಸರನ್ನ ಸೀತಾನಗರ್ ಅಂತ ಬದಲಾಯಿಸಲು ಕೆಲಸ ಮಾಡ್ತೇನೆ ಅಂತ ಹೇಳಿಕೆಯನ್ನ ನೀಡಿದ್ರು. ಇದು ಧಾರ್ಮಿಕ ಧ್ರುವೀಕರಣದ ಆರೋಪಕ್ಕೆ ಕಾರಣವಾಗಿತ್ತು. ಆದ್ರೆ ಈ ವಿವಾದಗಳೇ ಅವರಿಗೆ ಪ್ಲಸ್ ಪಾಯಿಂಟ್ ಆದ್ವು. ಅವರ ಸಾಂಸ್ಕೃತಿಕ ಇಮೇಜನ್ನ ಇನ್ನಷ್ಟು ಗಟ್ಟಿಗೊಳಿಸಿದ್ವು. ಬಿಜೆಪಿಯ ಲೆಕ್ಕಾಚಾರ ಬೇರೆಗೆ ಇತ್ತು. ಸ್ಥಳೀಯ ಕಾರ್ಯಕರ್ತರು ಕೈಬಿಟ್ರೂ ಪರವಾಗಿಲ್ಲ, ಮೈಥಿಲಿಯ ಸೆಲೆಬ್ರಿಟಿ ಸ್ಟೇಟಸ್, ಮಹಿಳಾ ಮತದಾರರು ಮತ್ತು ಯುವ ಮತದಾರರು ತಮ್ಮನ್ನ ಕೈ ಹಿಡಿತಾರೆ ಎಂಬುದು ಅವರ ಪ್ಲಾನ್ ಆಗಿತ್ತು. ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಫಲಿತಾಂಶ ಬಂದಿದೆ. ಬಿಜೆಪಿಯ ಲೆಕ್ಕಾಚಾರ ನಿಜವಾಗಿತ್ತು. ಮೈಥಿಲಿ ಠಾಕೂರ್ ಅವರು ತಮ್ಮ ಪ್ರತಿಸ್ಪರ್ಧಿ ಬಿನೋದ್ ಮಿಶ್ರಾ ವಿರುದ್ಧ ಹನ್ನೊಂದು ಸಾವಿರದ ಏಳುನೂರ ಮೂವತ್ತು ಮತಗಳ ಅಂತರದಿಂದ ಭರ್ಜರಿ ಜಯವನ್ನ ಸಾಧಿಸಿದ್ರು. ಈ ಗೆಲುವಿನೊಂದಿಗೆ ಇಪ್ಪತ್ತೈದು ವರ್ಷ ನಾಲ್ಕು ತಿಂಗಳ ವಯಸ್ಸಿನ ಮೈಥಿಲಿ ಠಾಕೂರ್ ಬಿಹಾರದ ಇತಿಹಾಸದಲ್ಲೇ ಅತಿ ಕಿರಿಯ ಶಾಸಕಿ ಅನಿಸ್ಕೊಂಡ್ರು. ಆದ್ರೆ ಅಸಲಿ ರೆಕಾರ್ಡ್ ಬೇರೆನೆಗಿತ್ತು. ಇಡೀ ಭಾರತದಲ್ಲಿ ಅತಿ ಕಿರಿಯ MLA ಎಂಬ ದಾಖಲೆ ಸಾವಿರದ ಒಂಬೈನೂರ ಎಂಬತ್ತರಿಂದಲೂ ಶ್ರೀಕಾಂತ್ ಜಿಚ್ಕರ್ ಅವರ ಹೆಸರಲ್ಲಿತ್ತು. ಅವರು ಇಪ್ಪತ್ತಾರನೇ ವಯಸ್ಸಿಗೆ ಮಹಾರಾಷ್ಟ್ರದಲ್ಲಿ MLA ಆಗಿದ್ರು. ನಲವತ್ತೈದು ವರ್ಷಗಳ ಆ ಹಳೆಯ ದಾಖಲೆಯನ್ನ ಮೈಥಿಲಿ ಠಾಕೂರ್ ಮುರಿದಿದ್ದಾರೆ. ಸ್ನೇಹಿತರೆ, ಇದೇ ನೋಡಿ ಹೊಸ ಭಾರತ, ಹೊಸ ರಾಜಕೀಯದ ಚಿತ್ರಣ. ಹಳೆ ರೆಕಾರ್ಡ್ ಹೋಲ್ಡರ್ ಶ್ರೀಕಾಂತ್ ಜಿಚ್ಕರ್ ಇಪ್ಪತ್ತು ಡಿಗ್ರಿಗಳನ್ನ ಪಡೆದ ಐಎಎಸ್ ಅಧಿಕಾರಿಯಾಗಿದ್ದ ಒಬ್ಬ ಪಂಡಿತ. ಆದ್ರೆ ಹೊಸ ರೆಕಾರ್ಡ್ ಹೋಲ್ಡರ್ ಮೈಥಿಲಿ ಠಾಕೂರ್ ಒಬ್ಬ ಡಿಜಿಟಲ್ ಸ್ಟಾರ್, ಸಾಂಸ್ಕೃತಿಕ ಐಕಾನ್. ರಾಜಕೀಯಕ್ಕೆ ಬರುವ ದಾರಿ ಈಗ ಸಂಪೂರ್ಣವಾಗಿ ಬದಲಾಗಿದೆ. ದೆಹಲಿಯ ಆ ಒಂದು ರೂಮಿನ ಮನೆಯಲ್ಲಿ ಹಾಡು ಹೇಳ್ತಾ ಇದ್ದ ಹುಡುಗಿ ಇಂದು ಬಿಹಾರದ ವಿಧಾನಸಭೆಯ ಮೆಟ್ಟಿಲೇರಿದ್ದಾರೆ. ಇದು ಮೈಥಿಲಿ ಠಾಕೂರ್ ಅವರ ಜೀವನದ ಒಂದು ಅಧ್ಯಾಯವಷ್ಟೇ. ಅವರ ಮುಂದಿನ ಹೆಜ್ಜೆಗೇನು ಅಂತ ಕಾದು ನೋಡಬೇಕಿದೆ. ಇವರ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.